ಶ್ರೀ ಜ್ಞಾನಪೀಠಂ ಶರನ್ನವರಾತ್ರಿ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕ್ರೋಧಿ ನಾಮ ಸಂವತ್ಸರ ಅಶ್ವಯುಜ ಶುಕ್ಲ ಪಕ್ಷ ಪಾಡ್ಯ ವತಿಯಿಂದ ಅನಂತಪುರದಲ್ಲಿ ಶ್ರೀ ಜ್ಞಾನಪೀಠಂ ಶ್ರಮ ಕಾಂಪೌಂಡ್ ಮೂರನೇ ರೋಡ್ನಲ್ಲಿ ಪ್ರಾರಂಭ. ನವಮಿ ಶ್ರೀದೇವಿ ಶರನ್ನವರಾತ್ರಿ ಉತ್ಸವಗಳನ್ನು ನಿರ್ವಹಿಸುವುದಾಗಿ ಶ್ರೀ ಜ್ಞಾನಪೀಠಂ ಅಧ್ಯಕ್ಷರಾದ ಶ್ರೀ ಶ್ರೀ ವಿದ್ಯಾನಂದನಾಥ ಅವರು ತಿಳಿಸಿದ್ದಾರೆ. ಈ ಒಂಬತ್ತು ದಿನಗಳ ಮಹೋತ್ಸವದ ಅಂಗವಾಗಿ ಅನೇಕ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಬೆಳಗ್ಗೆ ಮತ್ತು ಸಂಜೆ ದೇವಿಗೆ ಶ್ರೀ ಚಕ್ರಾರ್ಚನೆ, ಚಂಡಿ ಪಾರಾಯಣ, ಗಣಪತಿ ತರ್ಪಣ, ಕುಂಕುಮಾರ್ಚನೆ, ವಿಶೇಷ ದ್ರವ್ಯಗಳೊಂದಿಗೆ ರಾಜ ಶ್ಯಾಮಲ ಶ್ರೀ ವಿದ್ಯಾಹೋಮಗಳು ನಡೀತಾ ಇದ್ದು, ಈ ಅಪರೂಪದ ಪೂಜಾದಿ ಹೋಮ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳು ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗ್ತೇವೆ ಅಂತ ಆಶಿಸ್ತೇವೆ. ಒಂಬತ್ತು ದಿನಗಳ ಅನ್ನದಾನ ಸೇವೆ ನಿರ್ವಹಿಸಲಾಗುತ್ತೆ. ಬರುವ ಭಕ್ತಾದಿಗಳು ಈ ವಿಳಾಸಕ್ಕೆ ನೀವು ಬರಬೇಕು. ವಿಳಾಸ: ಶ್ರೀ ಜ್ಞಾನಪೀಠಂ ಶರ್ಮಾ ಕಾಂಪೌಂಡ್, ಮೂರನೇ ರೋಡ್, ಅನಂತಪುರಂ. ವರದಿಗಾರರು ವೀರನಗೌಡ ಗಾರಲದಿನ್ನಿ.
ನಿತ್ಯಂ ಅಭಿರಾಮಿ ನಮೋಸ್ತುತೇ.
ಚಂದ್ರಮಂಡಲಮಧ್ಯಸ್ಥೆ ಮಹಾತ್ರಿಪುರಸುಂದರಿ.